ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ತಾಲೂಕು ಬಸರಾಳು ಹೋಬಳಿಯ ಚಾಕನಹಳ್ಳಿ ಗ್ರಾಮದಲ್ಲಿ ಶ್ರೀ ಮಂಚಮ್ಮದೇವಿಯ ಜೀರ್ಣೋದ್ಧಾರ ಟ್ರಸ್ಟ್ ವತಿಯಿಂದ ಶ್ರೀ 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 ಮಂಚಮ್ಮದೇವಿಯ ನೂತನ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗ ರವರು ವಹಿಸಿದ್ದರು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡರಾದ ಬಿ ಆರ್ ರಾಮಚಂದ್ರುರವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಮುದ್ದನಘಟ್ಟ ಮಹಾಲಿಂಗೇಗೌಡ, ಜೆಡಿಎಸ್ ಮುಖಂಡರಾದ ಬಿಡದಿ ಬಸವರಾಜು, ಕಾಂಗ್ರೆಸ್ ಮುಖಂಡರಾದ ಭೈರವ, ಟ್ರಸ್ಟ್ ಗೌರವಾಧ್ಯಕ್ಷರಾದ ಶಿವಸ್ವಾಮಿ, ಅಧ್ಯಕ್ಷರಾದ ಕೆಂಚಯ್ಯ, ಉಪಾಧ್ಯಕ್ಷರಾದ ಚಂದ್ರಶೇಖರ್, ಕಾರ್ಯದರ್ಶಿ ಶಿವಮೂರ್ತಿ, ಖಜಾಂಚಿ ರಮೇಶ್, ಸಂಘಟನಾ ಕಾರ್ಯದರ್ಶಿ ರಮೇಶ್, ಟ್ರಸ್ಟಿಗಳಾದ ಶಿವಣ್ಣ, ರಾಜು, ಸುಧಾ, ಯೋಗೇಶ್, ಜಯರಾಮು, ರವಿಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಮಾಡಿ ಅವನ್ನ ಸ್ವಾಗತಿಸಿ ಅಂತ ಕೇಳ್ಕೊತಾರೆ. ಈಗ ಮಾಲಾರ್ಪಣೆ ಮಾಡಿ ಶಾಲಾಕಿ ಸ್ವಾಗತವನ್ನು ಮಾಡ್ತಾ ಇದ್ದಾರೆ, ಸ್ವಾಗತಿಸ್ತಾ ಇದ್ದಾರೆ ಮತ್ತು ಹೃದಯಪೂರ್ವಕವಾದ ಧನ್ಯವಾದಗಳು ಅರ್ಪಿಸ್ತಾರೆ ಬಂಧುಗಳೇ.
ಸಂಬಂಧ ಬೆಳೆದಿಂದ ಹಾಗೆ ಬೆಳಗಲಿ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನ ಅವರು ಉದ್ಘಾಟನೆ ಮಾಡಿದ್ರೆ, ಉದ್ಘಾಟನೆಗೆ ಸಹಕಾರತಕ್ಕಂಥ ಮಾಲಿಂಗೇಗೌಡರು, ಬರದಿ ಬಸವರಾಜವರು, ಹೇಮಂತರವರು, ನಾಗರಾಜರವರು ಎಲ್ಲರೂ ಕೂಡ ಈ ವೇದಿಕೆಯಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಇದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಸ್ವೀಕರಿಸಿದಂತಹ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಹಂಚಿಕೊಂಡಿದ್ದಾರೆ. ಅವರು ಕೂಡ ಚಾಕನಹಳ್ಳಿ ಗ್ರಾಮದ ಗೌರವಾನ್ವಿತರನ್ನ ಸನ್ಮಾನಿಸ್ತಾ ಇದ್ದಾರೆ. ಚಾಕನಹಳ್ಳಿ ಗ್ರಾಮಸ್ಥರು ಸನ್ಮಾನ ಸ್ವೀಕರಿಸ್ತಕ್ಕಂಥ ರಾಮಚಂದ್ರ ಅವರಿಗೆ ಈ ಒಂದು ಸಂಘಟನಾಕಾರರು ಅವರು ಕೂಡ ಆಸೀನರಾಗಿದ್ದಾರೆ. ಅವರು ಕೂಡ ಸ್ವಾಗತ ಸುಸ್ವಾಗತ ಕೊಡ್ತಾ ಇದ್ದಾರೆ. ಬಡತನದಲ್ಲಿ ಬಳಲ್ತಾವ್ರೆ, ಯಾರಿಗೆ ತೊಂದರೆ ಇದೆ.
ಇಪ್ಪತ್ತೈದು ಲಕ್ಷ ರೂಪಾಯಿ ಒಳ್ಳೆ ರಸ್ತೆಯನ್ನ ಮಾಡ್ಕೊಡ್ತೀನಿ. ಈಗ ಈಗಾಗಲೇ ಜನರಲ್ ಗ್ರಾಂಟ್ ಅಲ್ಲಿ ಐದು ಲಕ್ಷ ಬಿಡುಗಡೆ ಮಾಡಿದ್ದೀನಿ ಒಂದು ರಸ್ತೆಗೆ. ಇನ್ನೂ ಐದು ಲಕ್ಷವನ್ನ ಈಗಲೇ ಬಿಡುಗಡೆ ಮಾಡಿ ಇನ್ನೊಂದು ಅದೇ ಊರೊಳಗಡೆಗೆ ಈಗ ನಾವು ನಡ್ಕೊಂಬಂದ್ವಲ್ಲ ಆ ರೋಡ್ ಮಾಡಿ ಅದಕ್ಕೆ ಐದು ಲಕ್ಷ ಸಾಕು. ಅದನ್ನ ಊರಿಗೆ ಜಾಯಿನ್ ಮಾಡೋದಕ್ಕೆ ಒಳ್ಳೆ ರಸ್ತೆಯನ್ನ ನಿಮ್ಮೂರಿಗೆ ಎಷ್ಟು ಬಿಡುಗಡೆ ಮಾಡಿದ್ದೀನಿ? ಇಪ್ಪತ್ತೈದು, ಐದು ಚೌಟ್ರಿ ಗ್ರಾಂಟ್ ಐದು, ಮೂವತ್ತು ಲಕ್ಷ ಈಗಾಗಲೇ ಬಿಡುಗಡೆ. ನಿಮ್ ದೇವಸ್ಥಾನಕ್ಕೆ ಎರಡೂವರೆ ಲಕ್ಷ. ನೀವು ಊರು ಹುಟ್ಟದಾಗಿಂದ ಮೂವತ್ತು ಲಕ್ಷ ಗ್ರಾಂಟ್ ಬಿಡುಗಡೆ ಆಗಿರೋದು ಇತಿಹಾಸನ ತೋರಿಸಿ ನೀವು ಎಲ್ಲಾದ್ರೂ ತೋರಿಸ್ತೀರಿ ಏನಣ್ಣ? ಮೂವತ್ ಇಪ್ಪತ್ತೈದು ಲಕ್ಷ ಎಸ್ ಸಿ ಗ್ರಾಂಟ್, ಐದು ಲಕ್ಷ ಮೊದಲೇ ಬಿಡುಗಡೆ ಮಾಡಿದೀನಿ, ಚೌಟ್ರಿಗೆ ಐದು ಬಿಡುಗಡೆ ಮಾಡಿದೀನಿ, ಈಗ ಇನ್ನ ಐದು ಬಿಡುಗಡೆ, ಒಟ್ಟು ಮೂವತ್ ನಲವತ್ತು ಲಕ್ಷ ರೂಪಾಯಿ ಪ್ಲಸ್ ದೇವಸ್ಥಾನಕ್ಕೆ ನಾವು ಎರಡೂವರೆ ಲಕ್ಷ, ನಲವತ್ತೆರಡೂವರೆ ಲಕ್ಷ ರೂಪಾಯಿ ಒಂದೇ ಊರಿಗೆ ಹಾಕಿದೀವಿ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಇನ್ನು ಮೂರು ಮೂರು ಓಡಾಡೋರಲ್ಲ, ನಮ್ಮ ಸರ್ಕಾರ ಬರೀ ಕೆಲಸ ಮಾಡೋದು. ಮಹಿಳೆಯರಿಗೆ ಈಗ ಆಲ್ರೆಡಿ ಉಚಿತ ಬಸ್ ಅನ್ನು ಕೊಟ್ಟಿದ್ದೀವಿ. ಇನ್ಮೇಲೆ ಐದಲ್ಲ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ. ಐದು ಕೆಜಿಗೆ ಐದು ಕೆಜಿ ದುಡ್ಡು ಕೊಡ್ತಿದೀವಲ್ಲ, ಇನ್ಮೇಲೆ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದೀವಿ. ಎರಡೂವರೆ ಸಾವಿರ ಎರಡು ಸಾವಿರ ರೂಪಾಯಿದು ಮೂರು ತಿಂಗಳಿಂದ ಬಂದಿಲ್ಲ ಅನ್ನೋದು ನಿಮ್ದು. ನಮ್ಮ ಮಿನಿಸ್ಟರ್ ಆಕ್ಸಿಡೆಂಟ್ ಆಗಿ ಪಾಪ ಮಹಿಳೆ ಅವರು ಬೆಡ್ಡಲ್ಲಿದ್ರು, ಸೈನ್ ಮಾಡ್ಬೇಕಾದ್ರೆ ಆ ಮಿನಿಸ್ಟರ್ ಬರ್ಬೇಕಾಗಿತ್ತು. ಈ ಹಬ್ಬಕ್ಕೆ ಮುಂಚೆ, ಯಾವ್ದು ಯುಗಾದಿ ಹಬ್ಬಕ್ಕೆ ಮುಂಚೆ ನಿಮ್ಮೆಲ್ಲರ ಅಕೌಂಟ್ಗೆ ಟನ್ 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 ಅಂತ ಮೂರು ತಿಂಗಳದ್ದು ಒಂದೇ ಸರಿ ಬರ್ತದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಮೆಲ್ಲರ ಆಶೀರ್ವಾದ ಮುಂದೆ ನಮ್ಮ ಮೇಲೆ ಇರಬೇಕು. ಸುಮ್ಮನೆ ಬುಡಟಾಟಿಕೆ ಮಾಡೋರ್ಗೆಲ್ಲ, ಕೆಲಸ ಮಾಡೋರ್ಗೆ ನಿಮ್ಮ ಆಶೀರ್ವಾದ ಇರ್ಲಿ ಅಂತೇಳಿ ನನ್ನ ಮಾತನ್ನ.
ಶ್ರೀ ಶ್ರೀ ಮಂಚಮ್ಮ ದೇವಿಯ ಜೀರ್ಣೋದ್ಧಾರ ಹಾಗೂ ಮಂಚಮ್ಮ ದೇವಿಯ ನೂತನ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇವತ್ತು ಎಲ್ಲ ಪೂಜಾ ಕಾರ್ಯಕ್ರಮಗಳು ಮುಗಿದಿದ್ದು, ಈ ಪೂಜಾ ಕಾರ್ಯಕ್ರಮಕ್ಕೆ ನಾನು ಆಗಮಿಸಿರುವ ಎಲ್ಲ ನನ್ನ ಚಾಕನಹಳ್ಳಿ ಗ್ರಾಮದ ಯಜಮಾನರುಗಳಿಗೆ ಖುಷಿ ಆಗ್ತದೆ. ಈ ಒಂದು ಚಿಕ್ಕ ಗ್ರಾಮದಲ್ಲಿ ಎಲ್ಲರೂ ಸುಧಾ ಒಗ್ಗಟ್ಟಾಗಿ ನಿಂತು ಇವತ್ತು ಕಳಸ ಸಂಬಂಧಿತ ಒಂದು ನನ್ನನ್ನು ಕರೆತಂದು ಈ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನಿಮ್ಮೆಲ್ಲರ ಪಾದಗಳಿಗೆ ನಾನು ಮೊದಲು ನಮಸ್ಕರಿಸ್ತೀನಿ.
ಒಂದು ಚಿಕ್ಕ ಗ್ರಾಮದಲ್ಲಿ ದೇವಸ್ಥಾನ ಮಾಡಲಿಕ್ಕೆ ತುಂಬಾ ಕಷ್ಟ ಇರ್ತದೆ. ಯಾಕೆಂದ್ರೆ ಇದೊಂದು ಕುಗ್ರಾಮ. ನಾನು ಸುಧಾ ಇದೇ ರೀತಿ ಕುಗ್ರಾಮದಲ್ಲಿ ಹುಟ್ಟಿದವನು. ಯಾವುದೇ ಒಂದು ದೇವಸ್ಥಾನ ಕಟ್ಟಲಿಕ್ಕೆ ಸುಮಾರು ಹಣಗಳು ಹೊಂದಿಸ್ಬೇಕಾಗ್ತದೆ. ಹೊಂದಿಸ್ಬೇಕು ಅಂದ್ರೆ ಎಲ್ಲ ಯಜಮಾನರುಗಳು ಸುಧಾ ಎಲ್ಲರೂ ಒಗ್ಗಟ್ಟಾಗಿ, ಯುವಕ ಮಿತ್ರರು ಮತ್ತೆ ಇಲ್ಲಿನ ಉದ್ಯಮಿಗಳು, ಈ ಊರಿನಿಂದ ಬೆಳೆದಂತ ಹೋಗಿರುವಂತಹ ಅಫಿಷಿಯಲ್ ಆಗ್ಬೋದು, ಎಲ್ಲ ಸೇರಿ ಎಲ್ಲರ ಸಹಕಾರದಿಂದ ಮಾತ್ರ ದೇವಸ್ಥಾನ ಕಟ್ಟಲಿಕ್ಕೆ ಸಾಧ್ಯ. ಅದೊಂದು ಒಳ್ಳೆಯ ಕೆಲಸನ ಮಾಡಿದಿರಿ ನೀವೆಲ್ಲ. ಯಾವಾಗಲೂ ಆ ದೇವರು ಭಗವಂತ ಮಂಚಮ್ಮ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ಈ ಗ್ರಾಮದಲ್ಲಿರುವಂತಹ ಯುವಕ ಮಿತ್ರರಿಗೆ, ಮುಖಂಡರಿಗೆ ಉನ್ನತವಾಗಿ ಆರ್ಥಿಕವಾಗಿ ಅಭಿವೃದ್ಧಿ ಅಂತ ಒಂದು ಶಕ್ತಿಯನ್ನ ದೇವರು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಪೂಜಾ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ಯುವ ನಾಯಕರು, ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂತ ನಿಖಿಲ್ ಅಣ್ಣವರು ಬಂದೇ ಬರ್ತೀನಿ ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮುಖಂಡರ ಜೊತೆ ಅವ್ರ ಮನೆಗೆ ಹೋದಾಗ ಹೇಳಿದ್ರು. ಇವತ್ತು ಅವ್ರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಬರಕ್ಕಾಗ್ಲಿಲ್ಲ.
ಧಾರ್ಮಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಮುಂದೆ ತರಲಿಕ್ಕೆ ಆ ದೇವರು ನಿಮಗೆ ಆಶೀರ್ವಾದವನ್ನು ಮಾಡಲಿ ಅಂತ ನಾನು ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಯುವಕ ಮಿತ್ರರು ಏನಿದ್ರಿ, ಈ ಗ್ರಾಮದ ಬಂಧುಗಳೇನಿದ್ರಿ, ನೀವು ಒಗ್ಗಟ್ಟನ್ನ ಕಾಪಾಡ್ಕೋಬೇಕಾಗ್ತದೆ. ನಿಮ್ಮ ಅಭಿವೃದ್ಧಿ ಆಗ್ಬೇಕು ಅಂದ್ರೆ, ನಿಮ್ಮ ಬೆಳವಣಿಗೆ ಆಗ್ಬೇಕು ಅಂದ್ರೆ ನಿಮ್ಮ ಒಗ್ಗಟ್ಟನ್ನ ನೀವು ಕಾಪಾಡ್ಕೋಬೇಕು. ಇವತ್ತೇನು ನೀವೆಲ್ಲ ಟೀ ಶರ್ಟ್ ಹಾಕೊಂಡು ಒಂದೇ ತರ ಕಾಣ್ತೀರಿ, ಇಡೀ ಗ್ರಾಮ ಇದೇ ತರ ಟೀ ಶರ್ಟ್ ಅಲ್ಲಿ ಒಂದೇ ತರ ಕಾಣ್ಬೇಕು. ಆಗ ನೀವು ಬದುಕಿನಲ್ಲಿ ಮುಂದೆ ಬರಕ್ ಸಾಧ್ಯ ಅಂತ ನಾನು ಭಾವಿಸ್ತಾ, ಇವತ್ತು ನಾನು ಕೂಡ ಈ ಈ ಜಿಲ್ಲೆಯ ಈ ಗ್ರಾಮದ ಸೇವೆಯನ್ನ ಮಾಡಬೇಕು ಅಂತೇಳಿ ನನ್ನ ಎಲ್ಲ ಹಿತೈಷಿಗಳು, ಆಪ್ತ ಮಿತ್ರರು ಮಹಾಲಿಂಗೇಗೌಡ ಮುದ್ದನಘಟ್ಟ ಫೌಂಡೇಶನ್ ಅಂತ ಹೇಳಿ ಒಂದು ಫೌಂಡೇಶನ್ ನೋಂದಾಯಿಸಿ ಈಗಾಗಲೇ ಕೆಲಸವನ್ನ ಶುರು ಮಾಡ್ಕೊಂಡಿದ್ದೀವಿ. ನೀವು ನನ್ನ ಗ್ರಾಮದ ಬಂಧುಗಳು, ನೀವು ಎಷ್ಟೇ ಹೊತ್ನಲ್ಲಾಗಲಿ ಯಾವುದೇ ಟೈಮಲ್ಲಾಗಲಿ ನಿಮ್ಮ ಸೇವೆಗೆ, ನಿಮ್ಮ ಅಳಿಲು ಸೇವೆಗೆ ನಾನು ಸದಾ ಸಿದ್ಧ ಇರ್ತೀನಿ ಅಂತ ಹೇಳ್ತಾ, ಇವತ್ತೇನು ನಿರುದ್ಯೋಗಿ ಯುವಕರಿದ್ದೀರಿ, ಇವತ್ತು ನಿರುದ್ಯೋಗಿ ಯುವಕರಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡ್ಬೇಕು. ನಾವು ಉದ್ಯೋಗ ಸೃಷ್ಟಿ ಮಾಡಿದ್ರೆ ಮಾತ್ರ ಈ ಗ್ರಾಮದ ಅಭಿವೃದ್ಧಿ ಸಾಧ್ಯ, ಈ ಗ್ರಾಮದ ಕುಟುಂಬಗಳ ಅಭಿವೃದ್ಧಿ ಸಾಧ್ಯ. ಆ ನಿಟ್ಟಿನಲ್ಲಿ ಈ ನೀವು ಗ್ರಾಮದಲ್ಲೇ ಇಟ್ಕೊಂಡು ಈ ಕೃಷಿ ಆಧಾರಿತ ಜೀವನವನ್ನ ಮಾಡೋದು ಕಷ್ಟ. ಹಾಗಾಗಿ ನೀವು ನಾಡು ದೇಶ ವಿದೇಶಗಳಲ್ಲಿ ಉದ್ಯೋಗವನ್ನ ಮಾಡ್ಬೇಕಾಗ್ತದೆ ನಮ್ಮ ಸ್ನೇಹಿತರು, ನೀವು ತಿಳ್ಕೊಳ್ಳಿ. ಈ ನಿಟ್ಟಿನಲ್ಲಿ ನಮ್ಮ ಫೌಂಡೇಶನ್ ಬೆಂಗಳೂರಿನಲ್ಲಿ ಉದ್ಯೋಗ ಮಾಡ್ತಕ್ಕಂಥವ್ರಿಗೆ, ವಿದೇಶದಲ್ಲಿ ಉದ್ಯೋಗ ಮಾಡ್ತಕ್ಕಂಥವ್ರಿಗೆ, ನಿನ್ನು ಬೇರೆ ಕಡೆ ಉದ್ಯೋಗ ಮಾಡ್ತಕ್ಕಂಥವ್ರಿಗೆ ನೆರವನ್ನ ನೀಡ್ತದೆ, ನಿಮಗೆ ಆರ್ಥಿಕ ಸಹಾಯವನ್ನ ನೀಡ್ತದೆ ಅಂತ ಹೇಳ್ತಾ ತಮ್ಮೆಲ್ಲರ ಪ್ರೀತಿಗೆ ನಾನು ಚಿರಋಣಿಯಾಗಿರ್ತೀನಿ. ಆ ಭಗವಂತ, ಆ ಮಂಚಮ್ಮ ದೇವಿ, ಮತ್ತೊಮ್ಮೆ ಆ ಮಂಚಮ್ಮ ದೇವಿ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ. ನಿಮ್ಮೆಲ್ಲರ ಅಭಿವೃದ್ಧಿಗೆ ಆ ದೇವರ ಆಶೀರ್ವಾದ ಇರಲಿ ಬಂಧುಗಳೇ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.